ಮಂಗಳೂರಿನ ಉರ್ವದ ಸಂತ ಅಲೋಶಿಯಸ್ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆ ವತಿಯಿಂದ ವಿದ್ಯಾರ್ಥಿಗಳಿಗಾಗಿ ಕಲೆ ಮತ್ತು ಕರಕುಶಲ ಪ್ರದರ್ಶನವನ್ನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ಅನಾವರಣಗೊಳಿಸಿದ್ರು. ಮಂಗಳೂರಿನ ಉರ್ವದ ಸಂತ ಅಲೋಶಿಯಸ್ ಹಿರಿಯ ಪ್ರಾಥಮಿಕ ಶಾಲಾ ಸಭಾಂಗಣದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗಾಗಿ ಕಲೆ ಮತ್ತು ಕರಕುಶಲ ಪ್ರದರ್ಶನವನ್ನ ಆಯೋಜಿಸಲಾಗಿತ್ತು. ಇನ್ನು ವಿದ್ಯಾರ್ಥಿಗಳು ತಯಾರಿಸಿದ ನಾನಾ ಬಗೆಯ ಮಾದರಿ ಚಿತ್ರಕಲೆಗಳು ಎಲ್ಲರ ಗಮನ ಸೆಳೆದವು. ಶಾಲಾ ಮಕ್ಕಳ ಪ್ರತಿಭೆ ಹಾಗೂ ಸೃಜನಶೀಲತೆಯನ್ನ ಅನಾವರಣಗೊಳಿಸಲು ಇದೊಂದು ಉತ್ತಮ ವೇದಿಕೆಯಾಗಿತ್ತು. ವಿದ್ಯಾರ್ಥಿಗಳೇ ತಯಾರು ಮಾಡಿಕೊಂಡಿರುವ ಚಿತ್ರಕಲೆಗಳು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು.
This year we have organized this art and craft exhibition to display the creative abilities of our students. It's not only the students, the parents also have encouraged us to put up this exhibition. The encouragement from the management, staff and all the students of our school have helped us in putting out this beautiful exhibition. Uh, our neighboring schools, Kannada Primary and Pompey High School, have also been invited to uh, come and see this exhibition so that uh, children are motivated uh, by the different uh, works of art that have been displayed by our students.
ಇದೇ ವೇಳೆ ನಗರದ ಪಾಂಪೆಯಿ ಸ್ಕೂಲ್ ವಿದ್ಯಾರ್ಥಿಗಳು ಹಾಗೂ ಶಾಲಾ ವಿದ್ಯಾರ್ಥಿಗಳು, ಪೋಷಕರು ಕೂಡ ಈ ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದರು. ಕರಕುಶಲ ಪ್ರದರ್ಶನದಲ್ಲಿ ಭೂತಕೋಲದ ಅಣಿ ಹಾಗೂ ನಿರುಪಯುಕ್ತ ವಸ್ತುಗಳಿಂದ ತಯಾರಿಸಿದ ಅನೇಕ ಬಗೆಯ ಮಾದರಿಗಳು ಆಕರ್ಷಿಸಿದವು.
Uh, me along with my uh, classmates of uh, Saint Aloysius Urva, we have conducted a very good art exhibition uh, in our school hall uh, uh, s- uh, near uh, Saint Aloysius Urva, and uh, it's a very good program. And I wish uh, our school students, all the classmates, uh, will get motivated from this uh, exhibition. And uh, yeah, that's all.
ಒಟ್ಟಿನಲ್ಲಿ ನಗರದ ಉರ್ವದ ಸಂತ ಅಲೋಶಿಯಸ್ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳಿಗಾಗಿ ಕಲೆ ಮತ್ತು ಕರಕುಶಲ ಪ್ರದರ್ಶನವನ್ನ ಆಯೋಜಿಸುವ ಮೂಲಕ ಮಕ್ಕಳ ಪ್ರತಿಭೆ ಹಾಗೂ ಸೃಜನಶೀಲತೆಯನ್ನ ಅನಾವರಣಗೊಳಿಸಲು ಇದೊಂದು ಉತ್ತಮ ವೇದಿಕೆಯಾಗಿತ್ತು.
Sharath Salian, V four news twenty four seven, Mangaluru.